16ನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳು ಯಾವುವು? ಓಕೆ, ಸೊ ಮೂರನೇ ಆಂಗ್ಲೋ ಮರಾಠ ಯುದ್ಧ ನಡೆದಿದ್ದು 1817ರಿಂದ 1818ರ ನಡುವೆ. ಓಕೆ, ಸೊ ಇಲ್ಲಿಂದ ಇಲ್ಲಿವರೆಗೂ ಮೂರನೇ ಆಂಗ್ಲೋ ಮರಾಠ ಯುದ್ಧ ನಡೆಯುತ್ತೆ. ಸೊ ಇದಕ್ಕೆ ಕಾರಣಗಳು ಯಾವುವು ಅಂತ ಕೇಳಿದ್ದಾರೆ. ಒಂದು, ಆಗ್ಲೇ ನೀವು ಒಂದು ವಾಕ್ಯದಲ್ಲಿ ನೋಡಿರ್ತೀರ, ಮರಾಠ ಮನೆತನಗಳು ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಇನ್ನಿಲ್ಲದ ಪ್ರಯತ್ನ ಮಾಡ್ತಾ ಇದ್ದಿದ್ದು, ಇದು ಒಂದನೇ ಕಾರಣ. ಓಕೆ, ಎರಡನೇ ಕಾರಣ, ಪೇಶ್ವೆ ಕೂಡ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳ್ಳಲು ಹವಣಿಸುತ್ತಿದ್ದನು. ಓಕೆ, ಎರಡನೇ ಕಾರಣ ಏನು? ಪೇಶ್ವೆ ಕೂಡ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳ್ಳಲು ಹವಣಿಸುತ್ತಿದ್ದನು. ಮೂರನೇ ಕಾರಣ, ಪೇಶ್ವೆಯು ಪೂನಾದಲ್ಲಿ ಬ್ರಿಟಿಷ್ ರೆಸಿಡೆನ್ಸಿ ಮೇಲೆ ದಾಳಿ ನಡೆಸಿ ಸುಟ್ಟನು. ಓಕೆ, ಸೊ ಪೇಶ್ವೆ ಏನ್ ಮಾಡ್ತಾನೆ ಇವಾಗ? ಬ್ರಿಟಿಷ್ ರೆಸಿಡೆನ್ಸಿ, ಪೂನಾದಲ್ಲಿ ಇದ್ದಂತಹ ಬ್ರಿಟಿಷ್ ವಸಾಹತು, ರೆಸಿಡೆನ್ಸಿ ಅಂದ್ರೆ ಏನು ಮಕ್ಕಳೇ? ವಸಾಹತಿನ ಮೇಲೆ ದಾಳಿಯನ್ನ ಮಾಡಿ ಅದನ್ನ ಸುಟ್ಟನು. ಸೊ ಇದು ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣವಾಯಿತು. ಸೊ ಮೂರು ಕಾರಣ ಇದೆ ಇಲ್ಲಿ. ಯಾವ ಮೂರು ಕಾರಣ? ಒಂದು, ಮರಾಠ ಮನೆತನಗಳು ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ನಡೆಸಿರುವಂತ ಪ್ರಯತ್ನ. ಎರಡನೇ, ಪೇಶ್ವೆ ಕೂಡ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳ್ಳಲು ಹವಣಿಸ್ತಿದ್ದುದು. ಮೂರನೇ ಕಾರಣ, ಪೇಶ್ವೆ ಪೂನಾದಲ್ಲಿ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ದಾಳಿ ಇಟ್ಟು ಸುಟ್ಟಿತು. ಸೊ ಈ ಮೂರು ಕಾರಣಗಳಿಂದಾಗಿ ಆಂಗ್ಲೋ ಮರಾಠ ಯುದ್ಧ ಪ್ರಾರಂಭ ಆಗತ್ತೆ. ಓಕೆ.